ಬರಲ್ಲ.
ಇಲ್ಲೇ ಇವೇ ಮಾಡಿವಲ್ಲ, ಬೇರೆ ಏನು ಮಾಡಿಲ್ಲ. ಇವ್ಟ್ರನ್ನ ಬಿಟ್ಟರೆ ಇವೇ ಐದು ಐದು ಸ್ಪ್ರೇಗೆ ಇಷ್ಟು ಹೊಲ ಇದಾಗೈತೆ.
ಬೇರೆ ಏನು ಮಾಡಿಲ್ಲ, ಬರೀ ಇಡ್ರಿ. ಅಷ್ಟು ಇವೇ ಕಲರ್ ಬಾಟ್ಲಿ ಅದ, ಬೇರೆ ಅದ ಒಂದು ಬ್ಯಾಟ್ಲಿ ಗುಡ್ಡ ಇಲ್ಲ ನೋಡ್ರಿ ಇದ್ರಾಗ.
ಒಂದು ಯಾವಾಗ ಸರ್?
ಮುದ್ರಿಲ್ಲ, ಟ್ರಿಪ್ಸ್ ಇಲ್ಲ, ಬ್ಲ್ಯಾಕ್ ಟ್ರಿಪ್ಸ್ ಇಲ್ಲ, ಏನೂ ಇಲ್ಲ.
ಮೊದಲು ಸರ್ ಯಾವುದಿಲ್ಲ ಸರ್, ಕ್ಲಿಯರ್. ಇಲ್ಲ ಸರ್, ಐತೆ.
ಯಾವ್ರಣ ನಿಮ್ಮದು?
ನಮ್ದು ಸಿಂಧಿಗೇರಿ ಅಣ್ಣ.
ಸಿಂದಗೇರಿ.
ಹ್ಞೂ,
ಭಾಳ ಚೆನ್ನಾಗಿದೆ ಅಣ್ಣ ಗಿಡ. ಏನೇ ನೋಡಿದ್ರಿ?
ಏ ಚೆನ್ನಾಗೈತೆ ಅಣ್ಣ, ಇಲ್ಲಿ ಐತೆ ಅಣ್ಣ.
ಫಸ್ಟ್ ಏನು ಸ್ಪ್ರೇ ಮಾಡಿದ್ರಿ?
ಅಣ್ಣ, ಕೊಳೆ ರೋಗ Cureal ಇದು Rootex ಹೊಡೆದಿವಿ.
Rootex, Rootex Cureal.
ಹಾಂ ಹಾಂ, ಹೊಡೆದಿದ್ವಿ ಅಣ್ಣ.
ಬಡ್ಡೆ ಕೊಳೆ ರೋಗ ಕೊಡ್ದಿದ್ರ? ಬಡ್ಡೆ ಕೊಳೆ ರೋಗ ಚೆನ್ನಾಗಿ ಕಂಟ್ರೋಲ್ ಆಯ್ತಾ ನಿಮಗೆ?
ಏ ಚೆನ್ನಾಗೈತೆ ಅಣ್ಣ.
ಚೆನ್ನಾಗಿ ಕಂಟ್ರೋಲ್ ಆಗೈತೆ.
ಹ್ಞೂ, ಏ ಚೆನ್ನಾಗಿ ಬಂತಣ್ಣ.
ಚಿಗುರು ಕೂಡ ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ಎರಡನೇ ಸ್ಪ್ರೇ ಏನು ಮಾಡಿದ್ರಿ?
ಅಣ್ಣ, ಇದು ಹಾಕಿವಿ ಅಣ್ಣ.
ಲಕ್ಷ್ಮಣ ರೂಟ.
Rootex ಆಕ್ಸಿವೆಜ್ ಎರಡನೇ ಸ್ಪ್ರೇ.
ಹಾಕಿ ಸರ್, ಎರಡನೇ.
ಎರಡನೇ ಸ್ಪ್ರೇ ಮಾಡಿದಾಗ ಹೆಂಗೆ ಬಂತು ನಿಮ್ಮ ಗ್ರೋತ್ ಆಗಲಿ, ಚಿಗುರು, ದೋಮ ಚಿಗುರು ಚಿಗ ಎಲ್ಲ ಕ್ಲೀನಾಗಿ ಬಂತ?
ಚೆನ್ನಾಗಿ ಬಂತ, ಗ್ರೋತ್ ಬೇಸ್ ಬಂತ, ಚಿಗುರು ಬೇಸ್. ಹಾಂ, ಚೆನ್ನಾಗಿ ಚೆನ್ನಾಗೈತೆ ಅಣ್ಣ.
ಮುದುರುಡು ಕಂಟ್ರೋಲ್ ಆಗೈತಾ? ಎರಡನೇ ಸ್ಪ್ರೇ.
ಹ್ಞೂ
ಮೂರನೇ ಸ್ಪ್ರೇ ಏನು ಮಾಡಿದ್ರಿ?
ಅಣ್ಣ, ಆಕ್ಸಿವೇಜ್ ಹಾಕಿದ್ವಿ ಅಣ್ಣ.
ಮೂರನೇ ಸ್ಪ್ರೇ.
ಆಕ್ಸ್ವೇಜ್ ಐಸ್.
ಆಕ್ಸಿವೆಜ್ ಆಯುಷ್ ಮೂರನೇ ಸ್ಪ್ರೇ.
ಎರಡು ಹಾಕಿದ್ವಿ.
ಮೂರು ಸ್ಪ್ರೇ.
ಮೂರನೇ ಸ್ಪ್ರೇ.
ಆಕ್ಸಿವೆಜ್ ಆಯುಷ್ ಮೂರನೇ ಸ್ಪ್ರೇ ಮಾಡಿರಿ.
ಹಾಂ ಅಣ್ಣ, ಇದು ಅದಕ್ಕಿಂತ ಚೆನ್ನಾಗಿ ಬಂತಣ್ಣ.
ಅವಾಗ ಹೆಂಗೆ ಹೆಂಗೆ ಬಂದಿತ್ತು ಮತ್ತೆ? ಮುದುರು ಗಿದ್ರು ಟ್ರಿಪ್ಸು ಮೈಟ್ಸು
ಎಲ್ಲ ಕ್ಲಿಯರ್. ಹ್ಞೂ,
ಎಲ್ಲ ಕಂಟ್ರೋಲ್, ಎಲ್ಲ ಹೊಸ ಕಂಟ್ರೋಲ್ ಅದಾವೆ.
ಗ್ರೋತು ಫ್ಲವರಿಂಗ್ ಕೂಡ ಚೆನ್ನಾಗಿ ಬಂದತ್ತೆ,
ಫ್ಲವರಿಂಗು ಗಿಡ ಎಲ್ಲ ಸೈಡ್ ಲಾಕ್ ಬೇಸ್ ಬಂದವಣ್ಣ.
ಚೆನ್ನಾಗಿ ಬಂದವ.
ಹಾಂ,
ಕ್ಲಿಯರ್ ಮಾತ್ರ.
ನಾಲ್ಕನೇ ಸ್ಪ್ರೇ ಏನು ಮಾಡಿದ್ರಿ?
ವೈಕಿ ಸ್ಟಾರ್ ಹಾಕ.
YK star sir, ನಾಲ್ಕನೇ ಸ್ಪ್ರೇ.
YK star ಆಕ್ಸಿವೆಜ್, YK star ಆಕ್ಸಿವೆಜ್ ಮಾಡಿರಿ.
ಹ್ಞೂ ಸರ್. ಹ್ಞೂ ಸರ್.
ಆಕ್ಸ್ವೇಜ್ ಇದು.
ಶಾಂತಲಿಂಗ್ ಅವ್ರು, ನಿಮ್ಮ ಹೆಸರು ಶಾಂತಲಿಂಗಲ್ಲ? ಶಾಂತಲಿಂಗಲ್ಲ?
ಶಾಂತಲಿಂಗ್ ಸರ್.
ನಿಮ್ಮದು ನಾಲ್ಕನೇ ಸ್ಪ್ರೇ ಏನು ಮಾಡಿದ್ರಿ ಹೇಳ್ರಿ?
ನಾಲ್ಕನೇ ಸ್ಪ್ರೇ YK star ಆಕ್ಸಿವೇಟ್ ಸರ್.
ನಾಲ್ಕನೇ ಸ್ಪ್ರೇ, ಹೌದಾ?
ಹ್ಞೂ ಸರ್.
ಅದು ಮಾಡಿದ ಮೇಲೆ ಮತ್ತೆ ಯಾವ ಥರ ಗ್ರೋತ್ ಬಂತು? ಮುದುರಾಗಲಿ ಚಿಗುರಾಗಲಿ?
ಈ ಥರ ಐತೆ ನೋಡಿ ಸರ್, ಎಲ್ಲ ಕ್ಲಿಯರಿಟಿ ಐತೆ ನೋಡಿ ಸರ್.
ಹಾಂ, ಕಾಯಿ ಅದು ಸೈಜ್ ಆಗಲಿ ಆ ಕಡೆ ಎಲ್ಲ ಬೇಕು.
ನೋಡಿ.
ಬೇರೆ ಯಾವುದೇ ತೊಂದರೆ ಇಲ್ಲ.
ಹ್ಞೂ
ಕಾಯಿ ಚೆನ್ನಾಗಿ ಬಿದ್ದಿದೆ ಆಗಲೇ,
ಹ್ಞೂ ಸರ್.
ಆ ಕಡೆ ಎಲ್ಲ ತೋರಿಸ್ತದೆ.
ಮುದ್ರೆ ಏನಿಲ್ಲ ಗಿಡ, ಟ್ರಿಪ್ಸು ಮೈಟ್ಸು ಯಾವ ಥರದ್ದು ಏನಿಲ್ಲ ಪ್ರಾಬ್ಲಮ್.
ಎಲ್ಲ ಕ್ಲಿಯರ್ ಸರ್ ಅದು. ಯಾವ್ದು ಯಾವ್ದು ಭಾಳ ಕ್ಲಿಯರ್ ಐತಿ.
ಐದನೇ ಸ್ಪ್ರೇ ಏನು ಮಾಡಿದ್ರಿ ಶಾಂತಲಿಂಗವ್ರೆ?
ಇದು ವಾಯ್ ಅಂತಾರೆ ಸರ್.
ಐದನೇ ಸ್ಪ್ರೇ ವಾಯು Vaayuu Yantra ಆಕ್ಸ್ವೇಜ್
Vaayuu Yantra. ಇಲ್ಲಿಗೆ 5 ಸ್ಪ್ರೇ ಆಗಿದೆ ಹಾಗಾದರೆ.
ಐದು ಸ್ಪ್ರೇ ಆಗಿದೆ.
5 ಸ್ಪ್ರೇ ಆಗಿದೆ. ಮತ್ತು ನಿಮ್ಗೆ ಯಾವ ಥರ ಅನಿಸ್ತಾ ಇದೆ YK laboratory products?
ಏ ಚೆನ್ನಾಗೈತೆ ಸರ್, ಭಾಳ ಚೆನ್ನಾಗೈತೆ.
ಇದೇ ನಮಗೆ ಒಳ್ಳೆ ಬೆಳೆ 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 ಇಳುವರಿ ಬರೋಕೆ ಒಳ್ಳೆ ಅನುಕೂಲ ಇದಾವೆ ಇವೆಲ್ಲ.
ರೈತರು ಭಾಳ ಇದು ಕಡಿಮೆ ಆಗುತ್ತಂದ್ರೆ ಇದೇ ಮದ್ದು.
ಹಾಂ, ಯಾವುದೇ
ಮುದ್ರು ಬರ್ಲಾರ್ದಂಗೆ ಇರೋಕ್ಕೆ
ಭಾಳ ಕಂಟ್ರೋಲ್
ಎಲ್ಲದಕ್ಕೂ
ಭಾಳ ಕಂಟ್ರೋಲ್.
ಅದಾವ ಇವು.
ಕಂಟ್ರೋಲ್ ಅದು.
ಸ್ಟಾರ್ಟಿಂಗಿಂದ ಸ್ಪ್ರೇ ಮಾಡಿದ್ರೆ ಮುದ್ರೆ ಏನು ಬರಲ್ಲ ಅಂತೀರಾ?
ಇಲ್ಲ ಇಲ್ಲ, ಬರಲ್ಲ.
ಬರಲ್ಲ.
ಬರಲ್ಲ, ಬೇರೆ ಏನು ಮಾಡಿಲ್ಲ, ಬರೀ ಇಡ್ರಿ.
ಇಲ್ಲೇ ಇವೇ ಮಾಡಿವಲ್ಲ, ಬೇರೆ ಏನು ಮಾಡಿಲ್ಲ. ಇವ್ಟ್ರನ್ನ ಬಿಟ್ಟರೆ ಇವೇ ಐದು ಐದು ಸ್ಪ್ರೇಗೆ ಇಷ್ಟು ಹೊಲ ಇದಾಗೈತೆ.
ಅಷ್ಟು ಇವೇ ಕಲರ್ ಬಾಟ್ಲಿ ಅದ, ಬೇರೆ ಅದ ಒಂದು ಬ್ಯಾಟ್ಲಿ ಗುಡ್ಡ ಇಲ್ಲ ನೋಡ್ರಿ ಇದ್ರಾಗ.
ಎಲ್ಲವೂ ನಮ್ಮ YK ಲ್ಯಾಬ್ರೇಟರಿವೇ ಮಾಡಿರ.
ಮಾಡ್ರಿ.
ವೈದ್ಯ ಲ್ಯಾಬ್ರೇಟ್ರಿ ಮಾಡಿದ್ರೆ ಎಲ್ಲ ರೈತರಿಗೂ ಉಪಯೋಗ ಆಗಂತ
ಮಾಡ್ಬೋದು ಹಾಗಾದ್ರೆ
ಹಾಂ, ರೈತರು ಮಾಡ್ರಿ, ಚೆನ್ನಾಗೈತೆ.
ಐತಿ, ಮಾಡ್ಬೋದು.
ರೈತರು ಮಾಡ್ಬೋದು, ತೊಂದರೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಆದರೆ ನಿಮ್ಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ ನಮ್ಮ YK ಲ್ಯಾಬ್ರೇಟರಿಯಿಂದ?
ಈಗ ಚೆನ್ನಾಗೈತೆ ಸರ್, ಚೆನ್ನಾಗೈತೆ.
ಚೆನ್ನಾಗೈತಲ್ಲ? ನೀವು ಸುಮಾರು 2-3 ವರ್ಷದಿಂದ ಬಳಸ್ತಾ ಇದ್ದೀರ, ಆಗಲೇ ಬಳಸ್ತಾ ಇದ್ದೀರ.
ಸರ್, ಇದು ನಾಲ್ಕನೇ ವರ್ಷ ಸರ್ ನಾವು.
ನಿಮ್ಮ ಊರವ್ರು ಕೂಡ ಭಾಳ ಜನ ಬಳಸ್ತಾ ಇದ್ದಾರೆ.
ಫುಲ್ಲು ಸರ್, ಸಿಂಧೇರಿ ಸಿಂಧೇರಿ ಫುಲ್ ಐತೆ ನೋಡಿ.
ನೋಡಿ ಎಲ್ಲ ಬಳಸ್ತಾ ಇರೋ ಎಲ್ಲರೂ ನೋಡಿ ನೋಡಿ ಹೊಲ ನೋಡಿ ಹೋಗ್ಯಾರ.
ಹೋದ ವರ್ಷ ಬೇರೆಯವರೆಲ್ಲ ಬಳಸಿರ್ಲಿಲ್ಲ,
ಹ್ಞೂ ಸರ್,
ಇಲ್ಲ ಸರ್, ಈ ವರ್ಷ ಎಲ್ಲರೂ ಬಂದ ಸರ್.
ಆದರೆ ಈ ವರ್ಷ ಭಾಳ ಜನ ಬಳಸ್ತಾ ಇದ್ದಾರೆ.
ಭಾಳ
ಭಾಳ ಜನ ಫುಲ್ ಜನ ಸರ್.
ಬಳಸ್ತಾ
ಹೋದ ವರ್ಷ ಭಾಳ ಜನ ಬಳಸ್ತಿದ್ದಿಲ್ಲ.
ಭಾಳ ಸಲ ಆ ಕಡೆ ಬಾಗಿತ್ತು ಸರ್.
ಇಲ್ಲ ಇಲ್ಲ,
ಅವಾಗ ಅವ್ರದ್ದು ಹೆಂಗಿತ್ತು ಪ್ರಾಬ್ಲಮ್ ನಿಮ್ಮದು?
ಬಳಸಲಾರ್ದದು ಭಾಳ ಇದಿತ್ತು ಸರಿಗಿದ್ದಿಲ್ಲ,
ಭಾಳ ವರ್ಷ
ಮುದುರು ಚೆನ್ನಾಗಿ ಮುದುರು ಬಂದ್ಬಿಟ್ಟು.
ಬಳಸಿದ್ಮೇಲೆ ಬೇಸಾಯ. ಫಸ್ಟ್ ಈತೆ ಬಳಸಿದ್ದ, ಆಮೇಲೆ ನಾವು ಇದು ನೋಡಿ ನಾವು ಬಳಸಿದ್ವಿ.
ಹಾಂ,
ಎಲ್ಲಾರು ನಮ್ಮ ನೋಡಿ ಒಬ್ಬರು ಒಬ್ರು ಬಳಸ್ಯಾರ, ಬೇಸದವ.
ಸ್ಟಾರ್ಟಿಂಗ್ ಹಂಗೆ.
ಇವ್ರು ಶಾಂತಲಿಂಗ್ ಅವರು ಸ್ಟಾರ್ಟಿಂಗ್ ಮಾಡಿರೋದು.
ಹಾಂ, ಹೌದು.
ಹೌದು, ಅವ್ರು ನೋಡಿ ಎಲ್ಲ ನೀವು ಮಾಡ್ಕೊತ ಬಂದಿರ.
ನಾವು ಚೆನ್ನಾಗಿ ಮಾಡಿದ್ವಿ.
ಗೊಬ್ಬರ ಎಲ್ಲಾರು ನೋಡಿದ್ವಿ, ಇಲ್ಲೇ ಹೊಲಗಳು ಇಲ್ಲೇ ಹತ್ರದಾಗ ಅದಾವ,
ಒಬ್ಬೊಬ್ಬರ ಒಬ್ಬೊಬ್ರ ಹಂಗೆ ಹೊಲ ಪೈಕಿ ಎಲ್ಲ ಹಂಗೆ ಮಾಡ್ಕೊಂತ ಬಂದ್ವಿ.
ಹ್ಞೂ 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 ಹ್ಞೂ
ಬೇಸದಾವ. ಈಗ ಇಲ್ಲೇ ಅದಾವ ನೋಡಿ, ಯಾರನ್ನ ಬಂದು ನೋಡಿದ್ರೆ ಗಿಡ ಇಲ್ಲೇ ಹೊಲ ಸ್ಪಾಟ್ನಾಗ ನೋಡ್ಬೋದು.
ಹೌದು, ಸ್ವಲ್ಪ ಗಿಡ ಚೆನ್ನಾಗಿ ತೋರಿಸ್ತೀರಾ?
ಹಾಂ, ನೋಡ್ರಿ, ಇಲ್ಲೇ ಐತಿ ನೋಡ್ರಿ. ಆಯ್ತು,
ಎಷ್ಟು ದಿನ ಆಗಿದೆ ಗಿಟ್ಟು ನೀವು?
ಇದು ಕರೆಕ್ಟ್ 2 ತಿಂಗಳು.
2.5 ತಿಂಗಳು ಆಯ್ತು ಸರ್. 2.5
ನಿಮ್ಮಲ್ಲಿ.
ತಿಂಗಳು.
ಭಾಳ ಚೆನ್ನಾಗಿ ಬಿದ್ದಿದೆ.
ಹ್ಞೂ ಸರ್.
ಭಾಳ ಸರಿ ಸರ್.
Okay okay.
ಒಂದು ಯಾವಾಗ ಸರ್?
ಮುದ್ರಿಲ್ಲ, ಟ್ರಿಪ್ಸ್ ಇಲ್ಲ, ಬ್ಲ್ಯಾಕ್ ಟ್ರಿಪ್ಸ್ ಇಲ್ಲ, ಏನೂ ಇಲ್ಲ.
ಮೊದಲು ಸರ್ ಯಾವುದಿಲ್ಲ ಸರ್, ಕ್ಲಿಯರ್ ಇಲ್ಲ ಸರ್.
ಕೆಮಿಕಲ್ ಹೊಡೆದ್ರೆ ಫೀಲ್ಡ್ಗೆ ನೋಡ್ತಾ ಇರೋದು ಇದು. ಬ್ಲ್ಯಾಕ್ ಟ್ರಿಪ್ಸ್ ಕೂಡ ಒಂದು ಎರಡು ಅಟ್ಯಾಕ್ ಆಗಿದೆ. ಬ್ಲ್ಯಾಕ್ ಟ್ರಿಪ್ಸ್ ಅಟ್ಯಾಕ್ ಆಗಿ ಯಾವ ಥರ ಉದುರಿ ಹೋಗ್ತಾ ಇದೆ ನೋಡ್ರಿ. ಪ್ರಾಬ್ಲಮ್ ಯಾವ ಥರ ಆಗ್ತಾ ಇದೆ. ಕೆಮಿಕಲ್ ಹೊಡೆದ್ರೆ ಫೀಲ್ಡು ಮುದುರು ಕೂಡ ಯಾವ ಥರ ಬಂದಿದೆ ನೋಡ್ರಿ. ಎಲ್ಲ ಕೆಮಿಕಲ್ ಹೊಡೆದ್ರೆ ಫೀಲ್ಡ್ ಯಾವ ಥರ ಮುದುರು ಬಂದಿದೆ. YK Laboratories ಮಂದುಗಳೆಲ್ಲ ಹೊಡೆದಿರೋ ಫೀಲ್ಡೆಲ್ಲ ಯಾವ ಥರ ಚೆನ್ನಾಗಿದೆ. ಇದೆಲ್ಲ ಮುದುರು ನೋಡ್ರಿ ಯಾವ ಥರ ಬಂದಿದೆ ಅಂತೇಳಿ. ಬ್ಲ್ಯಾಕ್ ಟ್ರಿಪ್ಸ್ ಕೂಡ ಒಂದು ಎರಡು ಅಟ್ಯಾಕ್ ಆಗಿ ಅದು ಅದೇ ಥರ ಹಂಗೆ ಮುದುರು ಹೋಗ್ತಾ ಇತ್ತದು ನೋಡ್ರಿ.